ಜಿಟಿ ಜಿಟಿ ಮಳೆಯಲ್ಲೂ ಮೈನಿಂಗ್ ಡಂಪಿಂಗ್ ಕಾರ್ಯ ನಡೆಯುತ್ತಿದ್ದ ಸ್ಥಳಕ್ಕೆ ಜಿಲ್ಲಾ ಉಪ ವಿಭಾಗಾಧಿಕಾರಿ ಮಹಮ್ಮದ್ ಜಿಲಾನ್ ಭೇಟಿ ಸ್ಥಳ ಪರಿಶೀಲನೆ ನಡೆಸಿ ಸಾರ್ವಜನಿಕರಿಂದ ಮಾಹಿತಿ ಪಡೆದರು. ನಗರದ ಪಾವಗಡ ರಸ್ತೆಯ ರೈಲ್ವೆ ನಿಲ್ದಾಣದ ಬಳಿ ಮೈನಿಂಗ್ ಡಂಪಿಂಗ್ ಕಾರ್ಯ ನಡೆಯುತ್ತಿರುವುದನ್ನು ಸ್ಥಗಿತಗೊಳಿಸುವಂತೆ ಆಗ್ರಹಿಸಿ ಬಿಜೆಪಿ ಹಾಗೂ ಸಾರ್ವಜನಿಕರು ಈ ಹಿಂದೆ ಪ್ರತಿಭಟನೆ ನಡೆಸಿದ್ದ ಹಿನ್ನೆಲೆಯಲ್ಲಿ ಸೋಮವಾರ ಜಿಲ್ಲಾ ಉಪ ವಿಭಾಗಾಧಿಕಾರಿ ಮಹಮ್ಮದ್ ಜಿಲಾನ್ ಮೈನಿಂಗ್ ಡಂಪಿಂಗ್ ಕಾರ್ಯ ನಡೆಯುತ್ತಿದ್ದ ಸ್ಥಳಕ್ಕೆ ಭೇಟಿ ನೀಡಿ ರೈಲ್ವೆ ಅಧಿಕಾರಿಗಳು ಹಾಗೂ ಪ್ರಕಾಶ್ ಸ್ಟೀಲ್ ಕಂಪನಿ ಸಿಬ್ಬಂದಿಗಳೊಂದಿಗೆ ಹಾಗೂ ಸುತ್ತಮುತ್ತಲಿನ ನಾಗರಿಕರೊಂದಿಗೆ ಚರ್ಚೆ ನಡೆಸಿ ಮಾಹಿತಿ ಪಡೆದರು.
ಅದು ಪಬ್ಲಿಕ್ ರೋಡ್, ಅದು ರೈಲ್ವೆ ಟ್ರ್ಯಾಕ್ ಇಂದ ಬಿಫೋರೇ ರೋಡ್ ಇತ್ತು, ಗೊತ್ತಾಯ್ತಾ?
ಈ ವೇಳೆ ಮಾತನಾಡಿದ ಅವರು, ಮೈನಿಂಗ್ ಡಂಪಿಂಗ್ ಕಾರ್ಯ ಸ್ಥಗಿತಗೊಳಿಸುವಂತೆ ಸಾರ್ವಜನಿಕರ ದೂರಿನ ಮೇರೆಗೆ ಆಗಮಿಸಿದ್ದೇನೆ.
ಆಮೇಲೆ ರೈಲ್ವೆ ಟ್ರ್ಯಾಕ್ ಇತ್ತು ಅಷ್ಟೇ.
ಸುತ್ತಮುತ್ತಲಿನಲ್ಲಿ ವಾಸಿಸುವ
ಸರ್, ಇದು ಬಂತು ತೊಗೊಂಡಿದ್ದು ಸರ್ ರೈಲ್ವೆ.
ಯಾರು ಎಲ್ಲಿ ತಗೊಂಡಿದ್ದು ಪ್ರಾಪರ್ಟಿ ತೋರಿಸಿ,
ನಾಗರಿಕರಿಗೆ ಧೂಳು ಹರಡುತ್ತದೆ ಎಂದು ಆರೋಪಿಸಿದ್ದಾರೆ.
ಮ್ಯಾಪ್ ಇದೆ.
ಇಂತಹ ಘಟನೆಗಳು ಮರುಕಳಿಸಿದರೆ ನಿಮ್ಮ ವ್ಯಾಪಾರ ವಹಿವಾಟಿಗೆ ಅನುಮತಿ ನೀಡಲಾಗುವುದಿಲ್ಲ.
ತಗೊಂಡಿದ್ದು ತೋರಿಸಿ. ಮ್ಯಾಪ್ ನನಗೆ ನನಗೆ ಬೇರೆ ತುಂಬಾ ಕಾಣ್ತದೆ, ನನಗೆ ಬೇಕಿರೋ
ಸರ್, ಎಲ್ಲ ಸೈನ್ ಆಗಿದೆ ಸರ್,
ಸಾರ್ವಜನಿಕರಿಗೆ ತೊಂದರೆಯಾಗದ
ತೋರಿಸ್ಬೇಕಾ?
ಹಂಗೆ ಮಾಡಕ್ಕೆ ಬರಲ್ಲ.
ರೀತಿಯಲ್ಲಿ ಮಾರ್ಗ ಬದಲಿಸಿಕೊಂಡು ನಿಮ್ಮ
ಎಲ್ಲರೂ ಸೈನ್ ಆಗಿದೆ. ಎಲ್ಲ
ಯಾ ಏನು ಸೈನ್
ಮೈನಿಂಗ್ ಡಂಪಿಂಗ್ ಕಾರ್ಯವನ್ನು
ಆಫೀಸರ್ಸ್ ಎಲ್ಲ ಆಫೀಸರ್
ಏನಕ್ಕೆ ಆಗಿದೆ?
ನಡೆಸಬೇಕು.
ಸೈನ್ ಆಗಿದೆ.
ಸೈನ್ ಏನಕ್ಕೆ ಆಗಿದೆ?
ಮೈನಿಂಗ್ ಡಂಪಿಂಗ್ ಕಾರ್ಯದ ಬಗ್ಗೆ ನಕಾಶೆ
ಎಲ್ಲರೂ ಸೈನ್ ಆಗಿದೆ.
ಸೈನ್ ಏನಕ್ಕೆ ಆಗಿದೆ?
ತರಿಸಿಕೊಂಡು ಸ್ಥಳದಲ್ಲಿ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ನಿರ್ದೇಶನ
ಇದು ಮ್ಯಾಪ್ ಇಷ್ಟು ಲ್ಯಾಂಡ್ ರೈಲ್ವೆ ಜಾಗ
ಆಯ್ತು, ಈ ಜಾಗ ರೈಲ್ವೆ ಎಲ್ಲಿ
ನೀಡಿದರು.
ನೋಡಿ,
ತನ ಇದೆ ಇದು?
ರೈಲ್ವೆ ಇಲಾಖೆ
ಸರ್ವೆ ನಂಬರ್ ಇದೆ ನೋಡಿ.
ನೋಡಪ್ಪ, ಇದು ರೈಲ್ವೆ ಜಾಗನಾ?
ಅಧಿಕಾರಿಗಳು ಸ್ಥಳಕ್ಕೆ ಬಾರದ ಹಿನ್ನೆಲೆಯಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ ಅವರು, ಬೇರೆ ಇಲಾಖೆ
ಹೌದು, ಡೆಡ್ ಒಳಗಡೆ ಇರೋದು
ಈ ರೋಡ್ ಯಾರು ಈ ರೋಡ್ ಯಾರ್ದಿದು
ಅಧಿಕಾರಿಗಳನ್ನು ಇಲ್ಲಿಗೆ ಕಳುಹಿಸಿದ್ದು ಯಾಕೆ, ಸಂಬಂಧಪಟ್ಟ
ಸರ್. ಇದು ಹೊರಗಿರೋದು ಪಬ್ಲಿಕ್ ರೋಡ್ ಸರ್.
ಅಷ್ಟೇ ಕೇಳ್ತಿರೋದು,
ಅಧಿಕಾರಿಗಳು ಇದರ ಬಗ್ಗೆ ಜಾಗೃತಿ
ಅಲ್ಲಿ ಒಳಗಡೆ ನಾವು ಹೋಗ್ತಲ್ಲ,
ಹೌದಾ?
ವಹಿಸಬೇಕು ಎಂದು ತಿಳಿಸಿದರು.
ಅಲ್ಲಿ ಒಳಗಡೆ ನಾವು
ಈ
ಎಲ್ಲಿ
ಹೋಗ್ತಲ್ಲ, ನಾವು ಹೋಗ್ತಾ ಇರೋದು ಎಲ್ಲೇ ಹೋಗ್ತಾರೆ,
ಸಂದರ್ಭದಲ್ಲಿ ತಹಶೀಲ್ದಾರ್ ರೆಹಾನ್ ಪಾಷಾ,
ಅಲ್ಲಿ ಒಳಗಡೆ ಹೋಗ್ತಿರೋದು.
ಹಿಂಗೆ ಹೋಗ್ತಾರೆ ಸರ್, ಹಿಂಗೆ ಟರ್ನ್ ಆಗ್ತಾರೆ
ಯೋಜನಾ ನಿರ್ದೇಶಕಿ ರೇಷ್ಮಾ, ಠಾಣಾಧಿಕಾರಿ ಕೆ ಕುಮಾರ್, ಪೌರಾಯುಕ್ತ ಜಗರೆಡ್ಡಿ ಇತರರಿದ್ದರು.
ನೋಡಪ್ಪ, ಅದು ನೀನು ಹೇಳೋದು ಈಸಿ ಅಲ್ಲ, ಅದು ಗೊತ್ತಾಯ್ತಾ?
ಸರ್. ಪಿಲ್ಲರ್ ಪೋಲ್ ನೋಡ್ರಿ ಸರ್,
ಈಗ ನೋಡಪ್ಪ, ನನಗೆ ಅಷ್ಟೇ, ನನಗೆ ಪಬ್ಲಿಕ್ ನ್ಯೂಸೆನ್ಸ್ ಆಗ್ತಾ ಇದೆ, ಜನರಿಗೆ ಸಮಸ್ಯೆ ಆದರೆ ನಾನು ಇಲ್ಲಿ ಬಿಸ್ನೆಸ್ ಕೊಡೋಂಗಿಲ್ಲ, ಗೊತ್ತಾಯ್ತಾ? ನನಗೆ ಏನಿದೆ, ನೀವು ಈ ಕಡೆಯಿಂದ ಹಾಕೋರಿ. ನೀವು ರೈಲ್ ನೀವು ಈಗ ತಿರುಗಿ ಅಲ್ಲಿಗೆ ಬರಬೇಕಾ? ಈಗ ಟರ್ನ್ ಮಾಡಿ ಎಲ್ಲಿಗೆ ಬರ್ಬೇಕು ಇವಾಗ ನೀವು?
ಇಲ್ಲಿಗೆ ಬರ್ಬೇಕು.
ಎಲ್ಲಿಗೆ ಬರ್ಬೇಕು ಟರ್ನ್ ಮಾಡಿ? ಈಸಿ ಗೋಯಿಂಗ್ ಅಲ್ವಾ? ಪೆನ್ಸಿಲ್ ಇದೆಯೇನಪ್ಪ? ಇಲ್ಲ.
ಹಿಂಗೆ ಬಂದ್ಬಿಟ್ಟು ಹಿಂಗೆ.
ಆಯ್ತು, ಇವಾಗ ನಾವು ಇಲ್ಲಿಂದ ಲೋಡ್ ಮಾಡ್ತೀವಾ?
ಹಾಂ,
ಕರೆಕ್ಟಾ? ಪೆನ್ಸಿಲ್ ಈಗ ನೋಡ್ರಿ, ತಾವೇನಿದ್ದೀರಿ? ರೈಲ್ವೆದವರಾ?
ನಾವು ಸರ್ ಇಲ್ಲ ಸರ್, ಮೈನಿಂಗ್.
ರೈಲ್ವೆದವ್ರು ಇದ್ದೀರಾ?
ಸರ್.
ಮಾತಾಡಕ್ ಬರ್ತದಿಲ್ಲ ನಿನಗೆ?
ಸರ್, ಡಿಪಾರ್ಟ್ಮೆಂಟ್ ಬೇರೆ ಇದೆ ಸರ್, ಸೊ ಅದಕ್ಕೋಸ್ಕರ ಐಡಿಯಾ ಇರಲಿಲ್ಲ.
ಏ, ಇದ್ರ ಬಗ್ಗೆ ಯಾರಿಗ್ ಗೊತ್ತೈತಿ?
ಡಿಪಾರ್ಟ್ಮೆಂಟ್ ಅವ್ರು ಯಾರು ಇಲ್ಲಿ ಆಟ ಆಡಕ್?
ಅವ್ರು ಬೇಕಲ್ಲ.
ಡಿಪಾರ್ಟ್ಮೆಂಟಲ್ಲೇ ಇಂಜಿನಿಯರಿಂಗ್ ಡಿಪಾರ್ಟ್ಮೆಂಟ್ ಅಂತ ಸಪ್ರೇಟ್ ಆಗಿದೆ ಸರ್. ನಾ ರೈಲ್ವೇದಲ್ಲಿ ಕಮರ್ಷಿಯಲ್ ಬರ್ತಾ ಇದೆ.
ನೀನೇನಿದ್ದಿ? ಇದು ಗೊತ್ತಾಗ್ತದೆ ಇಲ್ಲ?
ಗೊತ್ತಾಗುತ್ತೆ ಸರ್, ಜಾಗ ಮಾತ್ರ ಗೊತ್ತಾಗುತ್ತೆ ಸರ್ ನಮಗೆ, ಡೀಟೇಲ್ಸ್ ಗೊತ್ತಾಗುತ್ತೆ
ಮತ್ತು ನಾನೇನು ಕೇಳಕತ್ತೀನಿ ನಿನಗೆ? ಆಕಾಶದ ನಕ್ಷತ್ರ ಕೇಳಕತ್ತೀನಿ.
ಸರ್. ಹೇಳಿ.
ಹಿಡ್ಕೊ ಇದು. ಅವ್ರು ಯಾಕೆ ಮಾತಾಡ್ತಾರೆ ಬಂದು ಇಲ್ಲಿ? ನೀವು ಮಾತು ನಿಮ್ದು ನಿಮ್ಮದು ಕ್ಲಾರಿಫಿಕೇಶನ್ ಕೇಳಿದಾಗ ನೀವು ಮಾತಾಡ್ಬೇಕಷ್ಟೇ.
ಆಯ್ತು
ನನಗೆ ನೀವು ಕಂಪ್ನಿಯವ್ರು ಅಷ್ಟೇ.
ಆಯ್ತು ಸರ್,
ನಿಮ್ಗೆ ಏನು ಬೇಕು? ನಿಮ್ಮ ಮಟೀರಿಯಲ್ಗೆ ಲೋಡಿಂಗ್ ಅನ್ಲೋಡಿಂಗ್ ರೋಡ್ ಕೊಡ್ಬೇಕಷ್ಟೇ, ಹೌದಲ್ವಾ? ನೀವು ಎಂಟರ್ಫೇರ್ ಆಗಬಾರ್ದು ಇದರಲ್ಲಿ, ಕ್ಲಿಯರಾ?
ಆಯ್ತು ಆಯ್ತು.
ಈಗ ಇದು ಎಲ್ಲಿದ್ದ ಲೋಡ್ ಆಗ್ತದೆ ಇಲ್ಲಿ? ಇದು ರೈಲ್ವೆ ಟ್ರ್ಯಾಕ್ ಇದು ಎಲ್ಲಿದ್ದ ಲೋಡ್ ಆಗ್ತದೆ?
ಈ ಕಡೆ ಸರ್, ಈ ಕಡೆ ಲೋಡ್ ಆಗುತ್ತೆ ಸರ್. ಈ ಕಡೆ ಇಲ್ಲಿಂದ ಇಲ್ಲಿಂದ ಲೋಡ್ ಆಗುತ್ತೆ ಸರ್.
ಆಯ್ತಪ್ಪ, ಇಲ್ಲಿಂದ ಲೋಡ್ ಆಗ್ತದೆ, ಇಲ್ಲಿ ಆಗ್ತದಾ ಏನು ಇಲ್ಲಿ ಆಗ್ತದೆ ಏನು ಇಲ್ಲಿ ಆಗ್ತದೆ?
ಇಲ್ಲಿ ಇಲ್ಲಿಂದ ಸರ್, ಇಲ್ಲಿಂದ ಇಲ್ಲಿವರೆಗೂ ಆಗುತ್ತೆ ಸರ್ ಲೋಡು.
ಆಯ್ತು, ಇದೆಲ್ಲ ಲೋಡಿಂಗ್ ಪಾಯಿಂಟ್ ಇವಾಗ, ಹೌದಾ?
ಹೌದು ಸರ್.
ರೈಟ್. ಇವಾಗ ಇಲ್ಲಿಂದ ಲೋಡ್ ಆಗಿ ಹಿಂಗೆ ಬ ಈ ರೋಡ್ ಟ್ರ್ಯಾಕ್ ಚೇಂಜ್ ಮಾಡ್ಕೊಂತೀರಿ ನೀವು,
ಹಾಂ, ಇಲ್ಲಿಂದ ಗಾಡಿ ಕಡೆಯಿಂದ ಮೂವ್ಮೆಂಟ್ ಆಗ್ತದೆ ಸರ್.
ಮತ್ತೆ ಹಿಂಗೆ ಬರ್ತದೆ. ಹಿಂಗೆ ಬಂದು ಎಲ್ಲಿ ಹೋಗ್ತದೆ ಅದು?
ಈ ಕಡೆಯಿಂದ ಮುಂದೆ ಬಂದ್ಬಿಟ್ಟು ಇಲ್ಲಿ ಮುಂದೆ ಕ್ರಾಸ್ ಆಗುತ್ತೆ ಸರ್. ಇದು ಬ್ರಿಡ್ಜ್.
ಇಲ್ಲಿ ಬರ್ತದೆ.
ಹಾಂ ಸರ್, ಇಲ್ಲಿ
ಎಲ್ಲಿ ಎಲ್ಲಿದೆ ಬ್ರಿಡ್ಜ್? ಈ ಬ್ರಿಡ್ಜಾ? ಎಲ್ಲಿದೆ ಬ್ರಿಡ್ಜ್ ಅದು?
ಹಾಂ, ಈ ಬ್ರಿಡ್ಜ್ ಕ್ರಾಸ್ ಆಗುತ್ತೆ ಸರ್ ಇಲ್ಲಿ ಮುಂದೆ ಸರ್.
ಭಾಷಾ, ಈಗ ನೀವು ನೋಡಿ ಒಂದ್ಸಲ.
ಪಿ ಡಿ ಮೇಡಮ್ ಅವರು. ಇದು ರೋಡ್ ಕ್ರಾಸಿಂಗ್ ಪ್ರಾಬ್ಲಮ್. ಅವ್ರ ಮನೆ ಸ್ಟ್ರೈಕ್ ಕೂತಿರೋದು ಇಲ್ಲಿ. ಪೆನ್ಸಿಲ್ ಇದೇನಪ್ಪ ನಮ್ಮ ಗಾಡಿ ಪೆನ್ಸಿಲ್ ಅದು ಕೊಡಿ. ಈಗ ಅವ್ರು ಇಲ್ಲಿ ಸ್ಟ್ರೈಕ್ ಕೂತಿರೋದು, ಇಲ್ಲಿ ಕೂತಿರೋದು ಕರೆಕ್ಟ್ ಪಾಷ? ಹಾಂ, ಏನು ಮಾಡ್ತಾರೆ? ಲೋಡಿಂಗ್ ಇಲ್ಲಿದ್ದ ಇಲ್ತಾನೆ. ಇದೇನು ಎರಡು ಎಕ್ಸ್ಟ್ರಾ ತೊಗೊಂಡ್ರಲ್ಲ, ಇದೆಲ್ಲ ಲೋಡ್ ಆಗೋ ಪಾಯಿಂಟ್ ಇದು, ಲೋಡಿಂಗ್ ಪಾಯಿಂಟ್, ಅನ್ಲೋಡಿಂಗ್ ಪಾಯಿಂಟ್ ಇದು. ಕರೆಕ್ಟ್ ಏನಪ್ಪ ರೈಲ್ವೆ?
ಈ ರೆಡ್ ಒಳಗಡೆ ಸರ್.
ಆಯ್ತು, ರೆಡ್ ಒಳಗಡೆನೆ ಅನ್ಕೋ. ಆಯ್ತು, ಇದು ರೋಡು.
ಹಾಂ ಸರ್.
ಹಾಂ, ಇವಾಗ ಇಲ್ಲಿಂದ ತೊಗೊಂಡು ನೀವು ಇಲ್ಲಿ ರೋಡ್ ಕ್ರಾಸ್ ಮಾಡ್ಕೊಂಡು ಮತ್ತೆ ಇದು ಇದ್ರೊಳಗಡೆನೆ ಬರ್ತೀರಿ.
ಹಾಂ ಹಾಂ ಸರ್.
ಈ ಕಡೆ ಬಂದು ಎಲ್ಲಿ ಕಳಿಸ್ತೀರಿ?
ಸರ್, ಇದು ಸೀದಾ
ಇಲ್ಲಿ ಬ್ರಿಡ್ಜ್.
ಮೇನ್ ರೋಡಿಗೆ ಹೋಗುತ್ತೆ.
ಬಂದು ಸರ್, ಇಲ್ಲಿ ಇಲ್ಲಿ ಆ ಕಡೆ ಊರು ದಾಟಬೇಕು ಸರ್.
ಹಾಂ ಹಾಂ
ದಾಟಿದ ಮೇಲೆ ರೈಟಿಗೆ ಬಂದು ಆ ರೋಡಿಗೆ ಸೆಟ್ ಆಗ್ತಾರೆ ಸರ್ ಅವರು.
ಮೇನ್ ರೋಡ್ ಬೈಪಾಸಿಗೆ ಜಾಯ್ನ್ ಆಗ್ತಾರೆ.
ಅಲ್ಲಿಗೆ ಹೋಗೋಣ ಸರ್ ನಾವು ಈಗ ಅಲ್ಲಿಗೆ.
ಹೋಗೋಣ, ತಡ್ರಿ ತಡ್ರಿ. ಇವಾಗ ಹಿಂಗೆ ಬಂದು
ಬೈಪಾಸ್ ಜಾಯ್ನ್ ಆಗ್ತಾರೆ ಸರ್.
ಎಲ್ಲಿ ಬೈಪಾಸ್ ಇದೇ?
ಬೈಪಾಸ್ ಬೈಪಾಸಿಗೆ ಜಾಯಿನ್ ಆಗಲ್ಲ,
ಬೈಪಾಸ್ ಅಲ್ಲ
ಹ್ಞೂ, ಮುಂಚೆ ಹಾಂ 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 ಓಕೆ ಓಕೆ.
ಬೈಪಾಸ್ಗಿಂತ ಮುಂಚೆನೆ ಆ ಲಕ್ಷ್ಮೀ ಧಾಬಾ ಐತಲ್ಲ, ಅಲ್ಲಿ ಸೈಡಿಗೆ ಬರ್ತಾರೆ ಅಲ್ಲಿ.
ಇದಾ? ಇದೇ ಏನಪ್ಪ ಬೈಪಾಸ್? ವಿಲೇಜ್ ಇದೆ ಅಲ್ಲಿ ಯಾವುದೊಂದು
ನಗರಂಗೆರೆ ಸರ್ ಅದು. ಅಲ್ಲಿಲ್ಲ ಸರ್, ಇನ್ನು ಈ ಕಡೆನೇ ಬರುತ್ತೆ ಸರ್ ಅದು ಲಕ್ಷ್ಮೀ ಧಾಬಾ.
ನಗರಂಗೆರೆ ಇದು ಇದಾ?
ಇದ್ರಾಗ ಹೇಳಕ್ ಬರ್ತಿಲ್ಲ ಸರ್ ನನಗೆ. ಮುಂದೆ ತೋರಿಸ್ತೀನಿ ಸರ್ ನಾನು ನಿಮಗೆ ಅಲ್ಲಿ ಜಾಗ.
ಹ್ಮ್, ಆಯ್ತು. ಇವಾಗ ಅದು ಈ ಕಡೆ ಬರ್ತಾರೆ. ಈ ಮನೆಯವ್ರು ಕೇಳ್ರಿ ಏನ್ ಪ್ರಾಬ್ಲಮ್ ಆಗ್ತದೆ. ಇವ್ರ ಮನೆಯವರಲ್ಲ, ಈ ಮನೆಯವ್ರಿಗೆ. ಜಗ್ಗು ಕೇಳಿ ಏನ್ ಪ್ರಾಬ್ಲಮ್ ಆಗ್ತಾ ಇದೆ ರೈಲ್ವೆ ಟ್ರ್ಯಾಕ್ ಇಂದ? ರೈಲ್ವೆ ಟ್ರ್ಯಾಕ್ ಮಾಡಮ್ಮ, ಏನ್ ಜೆ ಸಿ ಬಿ ಮಾಡಮ್ಮ?
ಯಾರು ಬಂದ್ ಮಾಡೋದು?
ಪ್ರಾಬ್ಲಮ್. ಅದು ಫೋಟೋ ತಗೋಪ್ಪ, ಅದು ಅದು ಫೋಟೋ ತಗೋ. ನೀನ್ ತಗೋ, ಅಲ್ಲಿ ನಿಂತ್ಕೊಂಡು ನಿಮಗೆ ಆ ಫೋಟೋ ತಗೋತಾ ಇದ್ದಾರೆ ಅವರು. ಹಾ, ಏ ಫೋಟೋ ತಗೋ, ಕೇಳಿ ತಗೋಬೇಕು ಹೆಣ್ಮಕ್ಳು.
ಸರ್, ಕುಮಾರ್ ಸರ್.